ಒಂದು ಲಕ್ಷ ಶೂ ನೋಡಿ.
ಫುಲ್ ಬೈಟ್ ಬಿತ್ತು ಬಿತ್ತು.
ಹ್ಮ್ ಲೆವೆನ್ ಇಯರ್ಸ್ ಗಾಡಿ ಗೈಸ್ ಇದು. Next shawarma guys, shawarma shawarma. Helmet ನೋಡಿ, ಪಿ ಕೆ ಹೆಲ್ಮೆಟ್ ಹಾಕೊಂಬಂದವ್ರೆ. ವೆಜ್ ಬರ್ಗರ್ ಮಾಡ್ತಿದ್ದೀವಿ ನೋಡಿ. ಇಲ್ಲಿ ಮೆಂಟ್ ಮಾಡಿದ್ರೆ ಏನಾರ ಮಾಡ್ತಾವೆ. ಶವರ್ಮ ಜೊತೆ ಶವರ್ಮಾ ವ್ಲಾಗ್ ಬರುತ್ತೆ. ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
So guys, ಇವತ್ತಿನ ವ್ಲಾಗು ನಾನು ತಮ್ಮನೇಲಿ ನೋಡಿರ್ತೀರ. ಸೊ ಸುಮಾರು ಜನ ನಾನು ಪ್ರೀವಿಯಸ್ ವ್ಲಾಗ್ ಮಾಡಿದ್ದೆ, ನಾನು ನಾನು ಮತ್ತು ಶ್ರವಂಬ್ರು ಪಿಜ್ಜಾ ವ್ಲಾಗ್ ಮಾಡಿದ್ದೆ. ಸೊ ಆ ವ್ಲಾಗಲ್ಲಿ ಟೆನ್ ಕೆ ಲೈಕ್ಸ್ ಬಂದರೆ ನಾನು ನೆಕ್ಸ್ಟ್ ಬರ್ಗರ್ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಬರ್ಗರ್ ವ್ಲಾಗ್ ಮಾಡ್ತಿದ್ದೀನಿ. ಅದಕ್ಕೆ ಏನು ಬೇಕು ಐಟಮ್ಸ್ ಎಲ್ಲ ಶ್ರವಂಬ್ರು ನಂಗೆ ಕಳಿಸಿದ್ದಾರೆ, ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ತರಬೇಕು ಅಂತ. ಸೊ ಶಾಪಿಂಗ್ ಮಾಡೋಕೆ ಬಂದಿದ್ದೀನಿ. ಸೊ ಗೈಸ್, ನೀವೆಲ್ಲರೂ ನಂಗೆ ಕಮೆಂಟ್ ಹಾಕಿದ್ರಿ, ಬ್ರೋ ಹೇರ್ ಕಟ್ ಚೇಂಜ್ ಮಾಡಿ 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 ಅಂತ. ಸೊ ಹೇರ್ ಕಟ್ ಚೇಂಜ್ ಮಾಡಿದ್ದೀನಿ. ಸೊ ನೀವು ಹೇಳಿದಂತೆ ಚೇಂಜ್ ಮಾಡಿದೆ ಅಷ್ಟೇ. ಸೊ ಬನ್ನಿ ಇವಾಗ ಏನು ತೊಗೊಬೇಕಂತ ತೊಗೊಂಡು ಹೋಗೋಣ. ಮೊದಲು ಏನು ಗೊತ್ತಾ ಶ್ರವಂಬ್ರು ಕಳಿಸಿರೋದು ಆನಿಯನ್ ಆ್ಯಂಡ್ ಟೊಮೆಟೊ. ಫಸ್ಟ್ ಅದು ಅದು ತೊಗೊಂಡೋಗೋಣ, ಆನಿಯನ್ ಟೊಮೆಟೊ. ಗೈಸ್, ನಾವಿವತ್ತು ಈ ಸರಿ ನಾವು ಹೋದ ಸರಿ ನಾವು ನಾನ್ ವೆಜ್ ಮಾಡಿದ್ವಿ, ಇವಾಗ ವೆಜ್ ಮಾಡ್ತಿದ್ವಿ. ಅದಕ್ಕೆ ಪನ್ನೀರ್ ತೊಗೊಂಡು ಹೋಗ್ತಿದ್ದೀನಿ. ಪನ್ನೀರ್ ಹಾಂ ಇಲ್ಲಿದೆ paneer. So low fat paneer ತೊಗೊಂಬಿಡೋಣ. ಪನ್ನೀರ್ ತೊಗೊಂಡಿದ್ದೀನಿ. So next low fat mayonnaise ಬೇಕು. ಲೋ ಫ್ಯಾಟ್ ಮಯೋನೀಸ್ ನಮಗೆ ಲೋ ಫ್ಯಾಟ್ ಮಯೋನೀಸ್ ಬೇಕು. ಸೊ ಅದನ್ನು ಹುಡುಕ್ತಾ ಇದ್ದೀನಿ ಎಲ್ಲಿದೆ ಅಂತ. ಎಲ್ಲಿದಲ್ಲ ಭಯ, ಓ ಏನಾ. ಗೈಸ್, ಒಂದು ಕೆಲಸ ಮಾಡ್ತೀನಿ, ಐಟಮ್ಸ್ ಎಲ್ಲ ತೊಗೊಂಡ್ಬಿಡ್ತೀನಿ. ಐಟಮ್ಸ್ ತೊಗೊಂಡು ನಿಮಗೆ ಸಿಗ್ತೀನಿ, ಓಕೆನಾ? ಇಲ್ಲಿ ಯಾಕೋ ನನಗೆ ಹುಡ್ಕೊ ಹುಡ್ಕೊಂಡು ವ್ಲಾಗ್ ಮಾಡೋದಕ್ಕೆ ಆಗ್ತಿಲ್ಲ. ಐಟಮ್ಸ್ ತೊಗೊಂಡು ನಿಮ್ಗೆ ಸಿಗ್ತೀನಿ ರೀ. ಇಷ್ಟು ಐಟಮ್ಗೆ ಏಳ್ನೂರ ತೊಂಬತ್ತೇಳು ಆಗಿದೆ. ಸೊ ಗೈಸ್ ನೋಡಿದ್ರಲ್ಲ, ಪೇಮೆಂಟ್ ಆಗಿದೆ ಎಷ್ಟು ಹೇಳಿ, ಏಳ್ನೂರ ತೊಂಬತ್ತೆರಡು ರೂಪಾಯಿ. ಸೊ ಅದರಲ್ಲಿ ಬರ್ಗರ್ ಮಾಡ್ತಾಯಿದ್ದೀವಿ. ಎಷ್ಟು ಬರ್ಗರ್ ಮಾಡ್ತಿದ್ದೀವಿ ಗೊತ್ತಾಗುತ್ತೆ ನೋಡಿ. ಈಗ ಜಸ್ಟು ನಾನು ಮತ್ತು ಕಾರ್ತಿಕ್ ಬಂದ್ವಿ ಶ್ರವಂಬ್ರೋ ಮನೆ ಹತ್ರ. ಇವ್ರ ಮನೆ ಅಪಾರ್ಟ್ಮೆಂಟ್ ಗೈಸ್ ಸಕ್ಕತ್ತಾಗಿದೆ, ಔಟ್ ಸೈಡ್ ಅಲ್ಲ ಸೊಸೈಟಿ. ನಿಮಗೆ ಬೇಕು ಅಂದರೆ ಹೇಳಿ ತೋರಿಸ್ತೀನಿ ಅದನ್ನು. ಸ್ವಲ್ಪ ಹೊತ್ತು ಹೋಗ್ಲಿ, ಆಮೇಲೆ ವ್ಲಾಗ್ ಸ್ವಲ್ಪ ಎಂಡಿಂಗಲ್ಲಿ ತೋರಿಸ್ತೀನಿ ಕೆಳಗೆ ಬಂದಾದ್ಮೇಲೆ. ಇವಾಗ ಬರ್ಗರ್ ಮಾಡಕ್ಕೆ ಹೋಗ್ತಿದ್ದೀವಿ, ಬನ್ನಿ ಫಸ್ಟ್ ಹೋಗಿ ಬರ್ಗರ್ ಮಾಡೋಣ. ವಾ ವಾ ಹೆಂಗೈತೆ ನೋಡಿ ಬಿಲ್ಡಿಂಗ್ ಇದು. ಏ ಕೊಡ ತೆಗಿಯೋ ಸ್ಪೆಕ್ಸು, ಇವಾಗೇನು ಬಿಸಿಲಿಲ್ಲ ಇದು ಒಳಗಡೆ. ಸೊ ಗೈಸ್, ಈಗ ಜಸ್ಟ್ ಶ್ರವಂಬ್ರೋ ಮನೆಗೆ ಬಂದೆ. ನೋಡೋಣ ಏನು ಮಾಡ್ತಾರೆ ಶ್ರವಂಬ್ರೋ. ನನ್ನ ಪ್ರಕಾರ ಶ್ರವಂಬ್ರೋ ಇವಾಗ ಒಬ್ಬರೇ ಇರ್ತಾರಲ್ಲ ಮನೇಲಿ, ಏನು ಮಾಡ್ತಿರ್ಬೋದು ಏನು ಮಾಡ್ತಿರ್ಬೋದು ಗೊತ್ತಿಲ್ಲ, ನೋಡೋಣ. ಇಲ್ವ ಅವ್ರ ಮನೇಲಿ? ಫೋನ್ ಮಾಡೋಣ. ಗೈಸ್, ಅನ್ಫಾರ್ಚುನೇಟ್ಲಿ ಶ್ರವಂಬ್ರೋ ಫೋನ್ ಮಾಡಿದ್ದೆ ಇವಾಗ ಜಸ್ಟು. ಅವ್ರು ಆಚೆ ಹೋಗಿದ್ದಾರಂತೆ, ಒಂದು ಹತ್ತು ನಿಮಿಷ ಆಗಿ ಬರೋಕ್ಕೆ ಅಂತ ಹೇಳಿದ್ರು. ಅದಕ್ಕೆ ವೆಯ್ಟ್ ಮಾಡ್ತೀನಿ ಶ್ರವಂಬ್ರೋಗೆ. ಹತ್ತು ನಿಮಿಷವರೆಗೂ ವೆಯ್ಟ್ ಮಾಡ್ತೀನಿ. ಹತ್ತು ನಿಮಿಷಕ್ಕೆ ಏನು ಮಾಡಲಿ ಇಲ್ಲಿ ಕುತ್ಕೊಂಡು ನಾನು ಒಬ್ಬನೇ, ನಾನು ಮತ್ತು ಕಾರ್ತಿಕ್ಕು. ಇರಿ ವೆಯ್ಟ್ ಮಾಡೋಣ ಶ್ರವಂಬ್ರೋ ಬರೋವರೆಗೂ. ಗೈಸ್, ಶ್ರವಂಬ್ರೋ ಬರೋವರೆಗೂ ಏನು ಮಾಡಲಿ ಹತ್ತು ನಿಮಿಷ ಅಂತ ಯೋಚನೆ ಮಾಡ್ತಿದ್ದೆ. ಅವರು ಔಟ್ ಸೈಡ್ ಹೆಂಗೆ ತೋರಿಸಿ ಬನ್ನಿ, ಸೊಸೈಟಿ ಹೆಂಗಿದೆ ಅಂತ, ಚೆನ್ನಾಗಿರುತ್ತೆ ಬನ್ನಿ. ಸೊ ಗೈಸ್, ಇದು ಅವ್ರ ಸೊಸೈಟಿ.
ಆಚೆಗಡೆ ಇಲ್ಲಿ ಆರಾಮಾಗಿ ನಾವು, ನಾನು ಸಮೀರ್ ಶ್ರವಣ್ ಬ್ರೋ ಜಿಮ್ ಮುಗಿಸ್ಕೊಂಬಂದ್ಬಿಟ್ಟು ಸೊಸೈಟಿ ಪೂರ್ತಿ ಒಂದು ವಾಕ್ ಮಾಡಿರ್ತೀವಿ. ಒಂದು ಒಂದು ಟೋಟಲಿ ಒಂದು ಇಪ್ಪತ್ತು ರೌಂಡ್ ವಾಕ್ ಮಾಡ್ತೀವಿ ಕ್ಯಾಲರೀಸ್ ಬರ್ನ್ ಮಾಡೋದಕ್ಕೆ. ಸೊ ಇದೆಲ್ಲ ಪಾರ್ಕಿಂಗ್ ನೋಡಿ, ಇದು ಇದು ಗೆಸ್ಟ್ ಪಾರ್ಕಿಂಗ್. ಇವೆಲ್ಲ ಗೆಸ್ಟ್ಗಳು ಬಂದಾಗ ಇರೋದಕ್ಕೆ ಪಾರ್ಕಿಂಗ್ ಇವೆಲ್ಲ. ಅಕಸ್ಮಾತ್ ನಾನು ಶ್ರವ ಸಮೀರ್ ಬ್ರೋ ಇಲ್ಲ ಅವ್ರ ಮನೆಗೆ ಏನೋ ಯಾರು ಮನೆಗೆ ಗೆಸ್ಟ್ ಬಂದರೆ ಅವ್ರಿಲ್ಲಿ ಔಟ್ಸೈಡ್ ಪಾರ್ಕಿಂಗ್ ಮಾಡ್ಕೊಬೇಕು. ಸೊ ಅವ್ರ ಪರ್ಸ್ನಲ್ ಕಾರ್ ಏನಿದೆ ಅದು ಅಂಡರ್ಗ್ರೌಂಡ್ ಇದೆ ನೋಡಿ ಇಲ್ಲಿ. ಈ ಅಂಡರ್ಗ್ರೌಂಡಲ್ಲಿ ಹೋಗಿ ಅವರ ಪರ್ಸ್ನಲ್ ಕಾರ್ನ ಪಾರ್ಕ್ ಮಾಡ್ಕೊಬೋದು. ಸೊ ಇದು ಸೊಸೈಟಿ. ಸೊ ಈ ಸೊಸೈಟಿಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ ಇವಾಗ, ಬನ್ನಿ. ಹಾಂ, ಹಂಸ್ಗಳು ಹಾಕಿದ್ದಾರೆ. ಯಾಕೆ ಹಾಕಿರೋದು ಹಂಸ್ಗಳು? ಗಾಡಿಗಳು ಸ್ವಲ್ಪ ಸ್ಲೋ ಆಗಿ ಬರಲಿ, ಅಲ್ಲಿ ಫ್ಯಾಮಿಲಿಗಳೆಲ್ಲ ಆಚೆ ಬರ್ತಿರ್ತಾರೆ, ವಾಕಿಂಗ್ ಮಾಡೋದು ವಾಕಿಂಗ್ ಮಾಡ್ತಿರ್ತಾರೆ. ಸೊ ಸ್ಪೀಡಾಗಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹಂಸ್ಗಳು ಹಾಕಿರ್ತಾರೆ. ಬ್ಯೂಟಿ ಅಂದರೆ ಇದು ಎಷ್ಟು ಚೆನ್ನಾಗೈತೆ ನೋಡಿ ಇಲ್ಲಿ. ಈ ವ್ಯೂವೇ ಒಂಥರ ಮಸ್ತಾಗಿದೆ. ಸ್ವಿಮ್ಮಿಂಗ್ ಪೂಲು ಆಲ್ಮೋಸ್ಟ್ ಒಂದು ಒಂದು ತ್ರೀ ಒಂದು ಫೋರ್ ಫೀಟ ಫೈವ್ ಫೀಟ್ ಇರ್ಬೇಕು ಅಷ್ಟೇ ಸ್ವಿಮ್ಮಿಂಗ್ ಪೂಲ್ ಇದು. ಸೊ ನಾವು ಯಾವತ್ತೂ ಇಲ್ಲಿ ಬಂದ್ಬಿಟ್ಟು ಸ್ವಿಮ್ಮಿಂಗೇ ಮಾಡಿಲ್ಲ ಗೈಸ್. ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸಮಿ ಮೋಸ್ಟ್ಲಿ ಶ್ರವಣ್ ಮಾಡಿಲ್ಲ ಸ್ವಿಮ್ಮಿಂಗ್ ಇಲ್ಲಿ. ಸೊ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಯಾವ ಥರ ಬಂದು ಫೋಟೋ ಶೂಟ್ ಮಾಡೋಕು ಇಲ್ಲಾಂದರೆ ವೀಡಿಯೋ ಶೂಟ್ ಮಾಡೋಕು ಅಂದರೆ ಬಂದು ಮಾಡ್ತೀವಿ ಇಲ್ಲಿ. ಸೊ ಇದು ನೋಡಿ ಹಿಂಗಿದೆ. ಇದೊಂದು ಅಪಾರ್ಟ್ಮೆಂಟು, ಇದು ಒಂದು ಅಪಾರ್ಟ್ಮೆಂಟು. ಟೋಟಲಿ ಎರಡೆರಡು ಅಪಾರ್ಟ್ಮೆಂಟ್ಗಳಿದೆ ಪಕ್ಕ ಪಕ್ಕನೆ. ಅಂದರೆ ಎರಡು ಒಂದೇ, ಸಪ್ರೇಟ್ ಇದೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲೆಲ್ಲ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಹಿಂಗಿದೆ. ಮತ್ತು ನೋಡಿ ಬ್ಯಾಡ್ಮಿಂಟನ್ ಕೋರ್ಟ್ ಕೂಡ ಇದೆ. ಸೊ ಇದು ಬ್ಯಾಡ್ಮಿಂಟನ್ ಕೋರ್ಟ್. ಅಪಾರ್ಟ್ಮೆಂಟಲ್ಲಿ ಯಾರು ಇದ್ದಾರೆ, ಸೊ ಅವರೆಲ್ಲ ಮಕ್ಕಳುಗಳಾಗಿರಲಿ ಇಲ್ಲ ನಾವುಗಳಾಗಿರಲಿ ಬಂದು ಆರಾಮಾಗಿಲ್ಲಿ ಬ್ಯಾಡ್ಮಿಂಟನ್ನ ಆಡ್ಬೋದು. ಇದು ಬ್ಯಾಡ್ಮಿಂಟನ್ ಕೋರ್ಟು. ಆಮೇಲೆ ಇಲ್ಲಿ ಆಚೆ ಕಡೆನೇ ಅವರು ತಿನ್ನಬೇಕು ಕುಡಿಬೇಕು ಅಂತಂದರೆ ಇದು ಕೂಡ ಇಟ್ಟಿದ್ದಾರೆ. ಸೊ ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ, ನಮ್ಗೆ ಸ್ಕ್ಯಾನ್ ಮಾಡಿ ನಮ್ಗೆ ಏನು ಬೇಕು ಅಂತ ಅಲ್ಲಿ ಒತ್ತಿದ್ರೆ, ಸೊ ಪೇ ಮಾಡಿದ್ರೆ ಇದು ಓಪನ್ ಆಗುತ್ತೆ, ಅವಾಗ ನಾವು ತೊಗೊಬೋದು ಒಂದು. ಸೊ ಆ ಥರ ಫೆಸಿಲಿಟೀಸ್ ಕೂಡ ಇದೆ. ಚೆನ್ನಾಗಿದೆ ಒಂಥರ. ಈ ಥರ ಸಲೂನ್ ಬೇರೆ ನೋಡಿ, ಸಲೂನ್ ಸ್ಪಾ ಎಲ್ಲ ಇದೆ ಒಳಗಡೆ. ಸೊ ಇಷ್ಟಿದೆ ಇವ್ರ ಆಚೆಗಡೆ. ಸೊ ಬರೋಗ ಅವ್ರು ಬರೋವರೆಗೂ ಏನು ಮಾಡೋಕಂತ ಗೊತ್ತಾಗಿಲ್ಲ. ಅವ್ರು ಔಟ್ಸೈಡು ಟೂರ್ ಮಾಡಿದೆ, ಅವ್ರ ಮನೆ ಔಟ್ಸೈಡ್ ಟೂರ್ ಹೆಂಗಿರುತ್ತೆ ಅಂತ ತೋರಿಸ್ದೆ. ಸೊ ಎಸ್, ಇವಾಗ ವೆಯ್ಟ್ ಮಾಡ್ತೀರ ಅವ್ರಿಗೇನೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಗೈಸ್ ಬಿಲ್ಡಿಂಗ್ ಆಗ್ಬಿಟ್ಟಿದೆ. ನಾವು ಬಂದಾಗ ಏನಾಗಿರಲಿಲ್ಲ ಇದು ಬಿಲ್ಡಿಂಗು, ಇದು ಹಾಸ್ಪಿಟಲ್ ಕಟ್ತಿದ್ದಾರೆ. ಸೊ ಈ ಬಿಲ್ಡಿಂಗ್ ಏನು ಆಗ್ತಿರ್ಲಿಲ್ಲ, ಅಷ್ಟು ಬೇಗ ಟಪಾರ್ನ ಕಟ್ಬಿಟ್ಟಿದ್ದಾರೆ. ಅಪಾರ್ಟ್ಮೆಂಟ್ ಮಾಡ್ತಾರೆ ಇಲ್ಲ ಆಫೀಸ್ ಮಾಡ್ತಾರೆ ಗೊತ್ತಾಗ್ತಿಲ್ಲ, ಏನೋ ಮಾಡ್ತಿದ್ದಾರೆ ನೋಡಿ. ಇದು ಹಾಸ್ಪಿಟಲ್ಲು. ಅಮ್ರು ಯಾವಾಗ ಬರ್ತಾವ್ರೆ? ಹೆಲ್ಮೆಟ್ ನೋಡಿ, ಪಿ ಕೆ ಹೆಲ್ಮೆಟ್ ಹಾಕೊಂಬಂದವ್ರೆ. P K helmet. ಓ ಮ್ಯಾಕ್ ತಗೊಂಡ್ರಾ? Super bro.
Care pro ಅಲ್ಲ, ಮತ್ತೆ ಇದು ಸಹ ತಗೊಂಡು ನಮ್ಗೆ ನಾವು ಸುತ್ತಲಿಕ್ಕೆ ಹೋಗುವಾಗ ಸ್ಪೀಕರ್
ಹಾ ಓ ಮಾರ್ಷಲ್.
ಅದು ದೊಡ್ಡದು ಇಟ್ಕೊಡ.
ಇದು ಮತ್ತೆ ತಗೊಂಡ್ರ?
ದೊಡ್ಡದು ಬೇರೆ, ದೊಡ್ಡದು ಮನೇಲಿ ಕೇಳೋದಕ್ಕೆ, ಚಿಕ್ಕದ ನಾವೆಲ್ಲ ಆಚೆ ಹೋಗಿ ಕೇಳೋದಕ್ಕೆ.
ಎಷ್ಟು ಬ್ರೋ ಇದರ ಬೆಲೆ?
ಅದು ರಿವೀಲ್ ಮಾಡೋದು ಬೇಡ.
ರಿವೀಲ್ ಮಾಡೋದು ಬೇಡ, ಹಂಗೆ ಗೊತ್ತಾಗುತ್ತೆ. ಹುಯ್ ಯಪ್ಪ, ಆತ್ಮ ಸರ್ ಅಷ್ಟೇ ಅದು. ಬನ್ನಿ ಹೋಗೋಣ ಇವಾಗ. ಬ್ರೋ ಶ್ರವಣ್ ಬ್ರೋ ಹೇಳಿ.
ಈಗ ಸೊ ನಾನು ಬೆಂಗಳೂರು ಬಂದಾಗ ಆರು ವರ್ಷ ಹಿಂದೆ ನನ್ನ ಜಾಬ್ ಬಿಟ್ಟು ನಾನು ಬಂದಿರೋ ಗಾಡಿ ಇಲ್ಲಿದೆ ನೋಡಿ, ಆಕ್ಸೆಸ್ ಒನ್ ಟ್ವೆಂಟಿ ಫೈವ್.
ಹಾಂ ಓಕೆ. ಈಗ ಈ ಈ ಗಾಡಿ ತಗೊಂಡಿದ್ದೀರಾ ನೀವು?
ಈ ಗಾಡಿ ಕಂಡೀಷನ್ ನೋಡಿ ಹೇಗಿದೆ. ಹೌದು, ಇನ್ನೂ ಸೆಟ್ ಕೊಡಿ. ಇದು ತಗೊಂಡಿರೋದು ಎರಡ್ ಸಾವಿರದ ಹನ್ನೊಂದರಲ್ಲಿ, ನನ್ನ ಎರಡ್ ಸಾವಿರದ ಹತ್ತರಲ್ಲಿ ನನ್ನ ತ ಹತ್ತ ಹನ್ನೊಂದರಲ್ಲಿ ತಂದೆ ತೆಗೆದುಕೊಟ್ಟಿರೋದು.
ಹ್ಞೂ ಹ್ಞೂ
ಕಾಲೇಜ್ ಸ್ಕೂಲಿಗೆ ಹೋಗ್ಲಿಕ್ಕೆ, ಸ್ಕೂಲಿಗೆ ಹೋಗ್ತಾ ಇದ್ದೆ ಆಗ ಮೂರು ಫ್ರೆಂಡ್ಸ್ ಎಲ್ಲ ಹೋಗಿ. ಆ ಗಾಡಿ ಇನ್ನೂ ಸಹ ಇದೆ ನೋಡಿ. ಇಲ್ಲಿ ಬನ್ನಿ ಒಂದು ನಿಮಿಷ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
super bro. Access one twenty five
ಫೇಮಸ್ ದೇವರು Malingeshwara ಅಂತ
Shri Malingeshwara. Chamundi ಯಾಕೆ ಹಾಕ್ಬಿಟ್ಟಿರೋ ಬ್ರೋ? ಮೈಸೂರು ಪ್ಯಾಕ್ ಬಂದ್ಬಿಡ್ತಾರೆ ನಿಮ್ಗೆ ಎಲ್ರು ಇವಾಗ. ಆಕ್ಸಿಸ್ ಒನ್ ಟ್ವೆಂಟಿ ಫೈವ್ ಎಷ್ಟು ಎಷ್ಟು ವರ್ಷದ ಹಳೆ ಗಾಡಿ?
ನೋಡಿ. ಈ ಗಾಡಿ ಎಂತಾದ್ರೆ ಸಹ ಹನ್ನೆರಡು ವರ್ಷ, ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲ ಈಗ, two ಹಾಂ two thousand eleven two thousand twelve ಗಾಡಿ ಇದು.
ಟ್ವೆಲ್ ಇಯರ್ಸ್ ಗಾಡಿ ಇದು. ಹ್ಞೂ twenty two four four twenty five twenty five ಅನ್ಕೊಳ್ಳಿ. ಟೂ ತೌಸಂಡ್ ಟ್ವೆಲ್ ಅಂದರೆ ಆಯಿತು, ಒಂದು ಟ್ವೆಲ್ ಲೆವೆನ್ ಇಯರ್ಸ್ ಗಾಡಿಗೆ ಆಯ್ತು ಇದು.
ಹದ್ ಹನ್ನೊಂದು ವರ್ಷ.
ಇನ್ನೂ ನೋಡಿ ಶ್ರಾವಣ ಮೇಂಟೈನ್ ಮಾಡ್ತಿದ್ದಾರೆ. ಅವ್ರ ಥರ ಬೆಂಚ್ ಬಂದ್ರು ಮೇಂಟೈನ್ ಮಾಡ್ತಾರೆ. ಕ್ರೇಜಿ. ಬನ್ನಿ ಹೋಗೋಣ ಶ್ರಾವಣ ಮನೆಗೆ.
ಸರಿ, ಮೇಲೆ ಹೋಗೋಣ.
ಓಕೆ ಗೈಸ್, ಇವಾಗ ಬರ್ಗರ್ ಮಾಡ್ತಿದ್ದೀವಿ. ಸೊ ಜನಗಳು ಹೇಳಿದ್ರಲ್ಲ ಬ್ರೋ, ಮೋಸ್ಟ್ಲಿ ಪಿಜ್ಜಾ ಬ್ಲಾಗ್ ನೋಡ್ಬಿಟ್ಟು ಎಲ್ಲ ಫುಲ್ ಇದಾಗ್ಬಿಟ್ಟಿದ್ದಾರೆ, ಎಲ್ರಿಗೂ ಇಷ್ಟ ಆಗ್ಬಿಟ್ಟಿದೆ.
ಹಾಂ, ಇಷ್ಟ ಆಯ್ತಾ?
ಅದಕ್ಕೇನೆ ಇವಾಗ ಬರ್ಗರ್ ಬ್ಲಾಗ್ ಮಾಡ್ತಿರೋದು.
ಬರ್ಗರ್ ಮಾಡಿ, ಹೆಲ್ದಿ ಬರ್ಗರ್.
ಹೆಲ್ದಿ ಬರ್ಗರ್ ಮಾಡೋಣ,
ಬರ್ಗರ್ ಮಾಡೋ ಮುಂಚೆ ಒಂದು ಸ್ಟ್ರಾಂಗ್ ಕಾಫಿ ಕುಡಿಯೋಣ, ಎನರ್ಜಿ ಬರಲಿ ಅಂತ.
ಯಾಕೆ ಪವರ್ ಬರಲಿ ಅಂತನಾ? ಸೊ ಓಕೆ ನೋಡಿ ಗೈಸ್, ನನಗೆ ಒಂದು ಸಮೀರ್ ಬ್ರೋಗೆ ಶ್ರವಣ್ ಬ್ರೋ ಪಾಪ ವೇಫರ್ಸ್ ತಂದಿಕ್ಕಿದ್ದಾರೆ ಪ್ರೋಟೀನ್. ಇದು ಪ್ರಮೋಷನ್ ತಿನ್ಬೇಡಿ, ಚೂರು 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 ತಿನ್ಬೋದು.
ನಾನು ಮೊನ್ನೆ
ಸೊ ಐಟಮ್ಸ್ ರೆಡಿ ಆಗಿದೆ ಗೈಸ್. ಇದನ್ನ ಇವಾಗ ಸೆಗ್ರಿಗೇಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀವಿ. ಈಗ ಆ್ಯಸ್ ಯೂಶುವಲ್ ಟೊಮೆಟೊ ಹಣ್ಣು ಮತ್ತು ಆನಿಯನ್ನ ಕಟ್ ಮಾಡ್ಕೊಬೇಕು. ಸೊ ಅದನ್ನು ಶ್ರವಣ್ ಬ್ರೋ ಇವಾಗ ಮಾಡ್ತಾರೆ. ಸೊ ಗೈಸ್, ಲಾಸ್ಟ್ ಟೈಮ್ ನಾವು ಪಿಜ್ಜಾನ ನಾನ್ ವೆಜ್ ಮಾಡಿದ್ವಿ. ಸೊ ಸುಮಾರು ಜನ ವೆಜ್ ಅವರು ಅದನ್ನ ನೋಡಿ ನಂಗೆ ವೆಜ್ ಬೇಕಿಂತ ಕಮೆಂಟ್ಗಳು ಹಾಕಿದ್ರೆ. ಸೊ ಅದಕ್ಕೆ ಈ ವ್ಲಾಗಲ್ಲಿ ನಾವು ವೆಜ್ ಬರ್ಗರ್ ಮಾಡ್ತಿದ್ದೀವಿ. ಸೊ ವೆಜ್ ಬರ್ಗರ್ ನಾವು ಏನನ್ನ ಯೂಸ್ ಮಾಡ್ತಿದ್ದೀವಿ ಗೊತ್ತಾ? ಪನ್ನೀರ್.
ಪನ್ನೀರ್, ಯಾಕಂದರೆ ಪ್ರೋಟೀನ್ ಬೇಕು, ಅದಕ್ಕೆ ಪನ್ನೀರ್ನ ಯೂಸ್ ಮಾಡ್ತಾ ಇರೋದು.
ಸೊ ಪನ್ನೀರ್ನ ಯೂಸ್ ಮಾಡ್ಕೊಂಡು ಇವಾಗ ವೆಜ್ ಬರ್ಗರ್ ಮಾಡ್ತಿದ್ದೀವಿ.
ಬರ್ಗರ್ ಮಾಡ್ತೀವಿ
ಸೊ ಗೈಸ್ ನೋಡಿ, ಪನ್ನೀರ್ನ ನೀವು ಈ ಥರ ಕಟ್ ಮಾಡ್ಕೊಬೇಕು, ಸ್ಲೈಸ್ ಸ್ಲೈಸ ಕಟ್ ಮಾಡ್ಕೊಬೇಕು.
ಸ್ಲೈಸ್ ಸ್ಲೈಸ್. ಯಾಕೆ ಬರ್ಗರ್ ನಡುವಲ್ಲಿ ಪ್ಯಾಟಿ ಪ್ಯಾಟಿ ಈ ಥರ ಇಡಕ್ಕೆ ಪ್ಯಾಟಿ.
ಸೊ ಪ್ಯಾಟಿ ಥರ ಇಡ್ತೀವಲ್ಲ ಹಂಗೇನೆ ಪನ್ನೀರ್ ಪ್ಯಾಟಿ ಇಡೋಕ್ಕೆ ಬೇಕು.
ಮ್ಯಾಗಿ ಮಸಾಲ ಹಾಕಬೇಕು
ಹ್ಞೂ ಹ್ಞೂ
ಫ್ಲೇವರ್ಗೋಸ್ಕರ.
ಓಕೆ,
ಒಂದು ಪ್ಯಾಕೆಟಲ್ಲಿ ಏನೂ ಆಗಲ್ಲ, ಆರೇ ಗ್ರಾಮ್ ಇರೋದು, ಟೆನ್ಷನ್ ಮಾಡಬೇಡಿ ಆ ಹೂ ಅಂತ. ವಾರಕ್ಕೆ ಎರಡು ಸತಿ ಒಂದು ಪ್ಯಾಕೆಟ್ ತಿನ್ನೋದು.
ಎಸ್ ತಿನ್ಬೋದು ಗೈಸ್, ವಾರಕ್ಕೆ ಒಂದ್ಸರಿ ತಿನ್ಬೋದು ಆರಾಮಾಗಿ. ಅವ್ನು ನೋಡಿ ಇಲ್ಲಿ ಮೆಂಟ್ ಮಾಡಿದ್ರೆ ಏನಾರ ಮಾಡ್ತಾವನೆ, ಎರಡೆರಡು ಫೋನ್ ಇಟ್ಕೊಂಡು. ಮಾಡ ಮಚ್ಚ ಕುಕಿಂಗ್ ವ್ಲಾಗು ನನ್ನ ಚಾನಲ್ಗೆ.
ಬಾ ಮಾಡೋಣ.
ನೀನು ಅಡುಗೆಗಳು
ನಮಗೆ ಪನ್ನೀರ್ ಬಟರ್ ಮಸಾಲ ನಿಜ ಪ್ರಾಮಿಸ್ ಮಾಡಿ, ಸಕ್ಕತ್ ಮಾಡ್ಕೊಂಡು ನಾನೇ ಮಾಡ್ಕೊತೀನಿ.
ಹಾಂ ಮಾಡ್ತೀವಿ ಪನ್ನೀರ್ ಬಟರ್ ಮಸಾಲ. ಸೊ ಗೈಸ್, ನಮ್ಮ ಕಾರ್ತಿಕ್ ಪನ್ನೀರ್ ಬಟರ್ ಮಸಾಲ ಮಾಡ್ತಾನಂತೆ. ಸೊ ನಿಮ್ಗೆ ಅದು ಬೇಕು ಅಂತಂದರೆ ಈ ವ್ಲಾಗ್ ಈ ವ್ಲಾಗ್ಗೆ ಒಂದು ಫಿಫ್ಟೀನ್ ಕೆ ಇಲ್ಲ ten K at least likes ಬರಬೇಕು. ಪನ್ನೀರ್ ಬಟರ್ ಮಸಾಲ ಮಾಡ್ತೀವಿ. ಹಾಂ, ಡನ್ ಡನ್. ಬ್ರೋ ಇದೇನು?
ಇದು ಕಡಲೆ ಹಿಟ್ಟು,
ಕಡಲೆ ಹಿಟ್ಟು ಎಂತಕ್ಕೆ?
ಕಡಲೆ ಹಿಟ್ಟಲ್ಲಿ ಪ್ರೋ ಕಡಲೆಯಲ್ಲಿ ಪ್ರೋಟೀನ್ ಇದೆ ಒಂದು.
ಓಕೆ.
ಇನ್ನೊಂದು, ಈಗ ನಾವೇನು ಮಾಡ್ತೀವಿ ಅಂದರೆ ಈ ಕಡಲೆ ಹಿಟ್ಟಲ್ಲಿ ಒಂದು ಬ್ಯಾಟರ್ ಥರ ಮಾಡ್ತೀವಿ. ಸ್ವಲ್ಪ ಇದಕ್ಕೆ ನೀರು ಹಾಕಿ ಈ ಪನ್ನೀರ್ನ ಅದರಲ್ಲಿ ಡಿಪ್ ಮಾಡ್ತೀವಿ.
ಹ್ಞೂ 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 ಓಕೆ,
ಅದನ್ನು ಡಿಪ್ ಮಾಡಾದ್ಮೇಲೆ ಕ್ರಿಸ್ಪಿ ಅಂದರೆ ಜನರಿಗೆ ಇಷ್ಟ ಅಲ್ಲ, ಸೊ ಕ್ರಿಸ್ಪಿ ಮಾಡೋಕ್ಕೆ ನಾವು ಏನು ಯೂಸ್ ಮಾಡ್ತೀವಿ?
ಹೌದು. ಕ್ರಿಸ್ಪಿ ಮಾಡೋದಕ್ಕೆ ಅದೇ ಕಾರ್ನ್ ಕಾರ್ನ್ಫ್ಲೆಕ್ಸು.
ಗೆಸ್ ಮಾಡಿ, ಏನು ತಂದಿದ್ದೀರಾ ಸಾಮಾನು? ಹಾಂ, ಸೊ ಅದು ಅಂಟುದು ಬೇಡವಾ?
ಓ, ಇದು ಅಂಟೋದಕ್ಕೆ ಕಾರ್ನ್ಫ್ಲೆಕ್ಸ್ ಯೂಸ್ ಮಾಡ್ತೀವಿ.
ಹಾಂ
ಕ್ರಿಸ್ಪಿ ಬರೋದಕ್ಕೆ ಬೇಸನ್ನು ಮತ್ತು ಕಾರ್ನ್ಫ್ಲೆಕ್ಸ್ನ ಮಿಕ್ಸ್ ಮಾಡಿದ್ರೆ ಅದು ಕ್ರಿಸ್ಪಿ ಆಗುತ್ತೆ ಗೈಸ್. ಸೊ ಗೈಸ್, ಇವಾಗ ಶ್ರವಮ್ರು ಅಲ್ಲಿ ಇದು ಮ್ಯಾರಿನೇಟ್ ಮಾಡ್ತಿದ್ದಾರೆ. ಸೊ ನಾನು ಕಾರ್ನ್ಫ್ಲೆಕ್ಸ್ನ ಪುಡಿ ಪುಡಿ ಮಾಡಬೇಕು.
ಬ್ರೋ, ಫುಲ್ ಕೈಯಲ್ಲಿ ಕ್ರಷ್ ಮಾಡ್ಬೇಕಾಯ್ತಾ?
ಬಿಡಿ, ಪ್ಯಾಕೆಟ್ ಎಲ್ಲ ಮಾಡ್ಬಿಡ ಕ್ರಶ್ ಕ್ರಶಿಂಗ್ ಸ್ವಲ್ಪ ಸ್ವಲ್ಪ ಮಾಡಲಾ?
ಏ ಇಷ್ಟು ಅಷ್ಟು ಬೇಡ, ವೇಸ್ಟ್ ಆಗುತ್ತೆ. ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟೇ.
ಸೊ ಇದನ್ನು ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿ ಮಾಡ್ಕೊಂಡು ಪುಡಿ ಪುಡಿ ಮಾಡಬೇಕು. ಆಹಾ, ಸ್ಯಾಟಿಸ್ಫ್ಯಾಕ್ಷನ್ ಸೌಂಡ್ ಕೇಳಿಸ್ಕೊಳ್ಳಿ, ಸೌಂಡ್ ಕೇಳಿಸ್ಕೊಳ್ಳಿ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಗೈಸ್. ಹಾಂ ಹಾ,
ಹಾಂ, ಫುಲ್ ಫುಲ್ ಪೌಡ್ರ್.
ಫುಲ್ ಮಾಡ್ತೀನಿ ಪೌಡ್ರ್. ಅದಕ್ಕೆ ಅಜ್ಜಿ. ಓ, ಕೆ ಎಫ್ ಸಿ ನಿಂಗೆ ನಮ್ಗೆ ಮಾಡೋದು, ಕೆ ಎಫ್ ಸಿ ಬರ್ಗರು ಹಿಂಗೆ ತಾನೇ ಮಾಡೋದು. ಚಿಕನ್ ಮಾಡ್ತಾರೆ ಅದರಲ್ಲಿ, ಅದೇ ನೀವು ಅದು ಪನ್ನೀರ್ ಹಾಕ್ತಾಯಿದ್ದೀರ.
ಅದರಲ್ಲಿ ಅವ್ರದ್ದು ಏನೋ ಐಟಮ್ ಇದೆ ಬ್ರೋ, ಅವರು ಕಾರ್ನ್ಫ್ಲೆಕ್ಸ್ ಆ ಕಾರ್ನೇ ಯೂಸ್ ಮಾಡೋದು.
ಹ್ಞೂ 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 ಗೈಸ್, ಇವಾಗ ಅದನ್ನ ಕುಕ್ ಮಾಡಬೇಕು. ಕುಕ್ ಮಾಡಲಿಕ್ಕೆ ತುಪ್ಪ ಯೂಸ್ ಮಾಡ್ತೀವಿ ನಾವು.
ಸ್ವಲ್ಪ ಅದು ಹೋಗಲ್ಲ ಸರ್,
ಹೋಗಲ್ವಾ?
ಹೋಗಲ್ಲ ಹೋಗಲ್ಲ ಹೋಗಲ್ಲ, ಇದು ಯೂಸ್ ಮಾಡಿ,
ಚಿಕ್ಕದು, ಹಾಂ ಚಿಕ್ಕದು ಸಿಕ್ತು.
ಹೋಗಲ್ಲ.
ಎಂತ ಬ್ರೋ ನಿಮ್ದಲ್ಲಿ ಯಾವ ಸ್ಪೂನ್ ಕೂಡ ಹೋಗಲ್ಲ? ಹಾಂ ಹಾಂ, ಪುಟಾಣಿ ಸ್ಪೂನ್ ಸಿಕ್ತು.
ಏ ಎಷ್ಟು ಹಾಕ್ತಿದ್ದೀರಾ?
ಇಷ್ಟೇ ಬ್ರೋ,
ಹಾಂ ಸಾಕು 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 ಸಾಕು,
ಇಷ್ಟು ತುಪ್ಪ ಹಾಕೊಳ್ಳಿ ಸ್ನೇಹಿತರೆ.
ಆಗಲ್ಲ ಆಗಲ್ಲ ಆಗಲ್ಲ. ಸ್ನೇಹಿತರೆ, ನಿಮಗೆ ಮೈಕ್ರೋವೇವ್ ಓವನ್ ಬೇಕಾದರೆ ಮೈಕ್ರೋವೇವ್ ಸಹ ಯೂಸ್ ಮಾಡ್ಬೋದು. ನಾವು ಪ್ಯಾನ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ತುಂಬ ಜನರು ಮೈಕ್ರೋವೇವ್ ಓವನ್ ಇಲ್ಲ ಅಂದರೆ ಅವರು ಕಮೆಂಟ್ ಹಾಕ್ತಾರೆ.
ಹೌದು, ಅಕಸ್ಮಾತ್ ಓನ್ ಇಲ್ಲ ಅಂದರೆ ಏನು ಮಾಡಬೇಕು ಬ್ರೋ ಅಂತ.
ಓವನ್ ಬೆಸ್ಟು. ಆಗ ನೀವು ಇನ್ನೂ ಸಹ ತುಪ್ಪ ಹಾಕ್ಬೇಕಂತ ಇನ್ನೂ ಕ್ಯಾಲೋರಿ ಸೇವ್ ಆಗುತ್ತೆ.
ಎಸ್,
ಬಟ್ ಇಲ್ಲ ಅಂದರೆ
ಇವಾಗ ನಾವು ಇದಾಗ್ತಿದೆ ಗೈಸ್. ಇನ್ನು ಮೂರು ಮಾಡ್ತಿದ್ದೀವಿ, ನನಗೆ ಸಮೀರ್ ಬ್ರೋಗೆ, ಸೊ ನನಗೆ ಶ್ರವಣ್ಗೆ ಮತ್ತು ಕಾರ್ತಿಕ್ ಬೇಕಲ್ವ, ಅದಕ್ಕೆ ಮಾಡ್ತಾಯಿದ್ದೀವಿ ಇನ್ನೊಂದು.
ಮೂರಲ್ಲಿ ಎರಡೇ ಫಕ್ ಫಕ್ ಫಕ್
ಉಯ್, ಇದು ಇದು ಇಟ್ಕೊಳ್ಳಿ ಬ್ರೋ.
ಬ್ರೋ, ಅದು ಹುಡಿ ಹುಡಿ ಆಗಬಾರ್ದು. ಹುಡಿ ಹುಡಿ ಆದರೆ ಫುಲ್ ಲುಕ್ಕೇ ಹಾಳಾಗ್ಬಿಡುತ್ತೆ.
ಉಡಿ ಉಡಿ ಅಂದರೆ
ಜಾಗ್ರತೆ, ಕಟ್ ಮಾಡಬೇಡಿ please.
Done done bro, cut ಮಾಡಲ್ಲ.
ಹಾಂ ನೋಡಿ, ಇದು ಬಿಡಬಾರ್ದು ಬ್ರೋ.
ನಾನು ಎಂತ ನಾನು ಎಂತ ಮಾಡಲಿ ಬ್ರೋ, ಅದು ಅಂಟಿಲ್ಲ.
ಆಯಿತು, ಜಾಗ್ರತೆ ಆಗಿ ಮಾಡಿ. ಸಿಮ್ ಫ್ಲೇಮ್ ಇಡಿ. ಮ್ಯಾಗಿ ಮಸಾಲೆಯಲ್ಲಿ
ನಾವು ಅಮ್ಮ ವ್ಲಾಗ್ ನೋಡಿದ್ರೆ ಪಕ್ಕ ಬೈತಾರೆ ಸಮೀರ್ ಶ್ರವಣ್ ಬ್ರೋ, ನಮ್ಮ ಮನೇಲಿ ನೀನು ಏನು ಮಾಡಲ್ಲ, ಇಲ್ಲ ಹೋಗ್ಬಿಟ್ಟು ಎಲ್ಲ ಮಾಡ್ತಾ ಇದೀಯಾ ಅಂತ.
ಯಾಕೆ
ಬರೀ ವ್ಲಾಗ್ ಮಾಡ್ತೀನಿ ಅಮ್ಮ ಮಾಡ್ಬೇಕಾರೆ, ಅಡುಗೆ ಮಾಡ್ಬೇಕಾರೆ ಏನು ಮಾಡಿದೆ ಹೆಲ್ಪ್ ನಾವು ಅಮ್ಮಗೆ.
ಬರ್ಗರ್ ತಿಂದು ಗೈಸ್ ನಾನು ಸುಮಾರು ಒಂದು ಆರು ಏಳು ತಿಂಗಳಾಗಿದೆ ಗೈಸ್ ನಾನು ಬರ್ಗರ್ ತಿಂದು. ನಿಜವಾಗ್ಲೂ ಫುಲ್ ಕಂಪ್ಲೀಟ್ ಡಯಟ್ ಮಾಡಿ ಇವಾಗ ಆಗಲೇ ಪ್ಯಾಕ್ಸ್ ಟೂ ಪ್ಯಾಕ್ಸ್ ಮಾಡಿದ್ದೀನಿ. ಇನ್ನು ಇನ್ನೂ ಇನ್ನೂ ಪ್ಯಾಕ್ ಬರ್ತಿದೆ, ಅದಕ್ಕೆ ಬಿಟ್ಟು ಇವಾಗೇ ತಿಂತಾರೆ ಬರ್ಗರ್ನ ಸಿಕ್ಸ್ ಮಂತ್ಸ್ ಆದಮೇಲೆ.
ಬ್ರೋ ಕಾರ್ನ್ಫ್ಲೇಕ್ಸ್. ಸ್ನೇಹಿತರೆ, ಬನ್ನು ಒಂದು ಬನ್ ಅಂದರೆ ಈಕ್ವಲ್ ಟು ನಾಲ್ಕು ಸೈಜ್ ಬ್ರೆಡ್ ಅಂತ ನೀವು ಅಂದ್ಕೊಳ್ಬೋದು. ಸೊ ಅರ್ಥ ಆಯ್ತಾ? ಎರಡು ಸ್ಯಾಂಡ್ವಿಚ್ ತಿನ್ನಾಗೆ ಒಂದು ಬರ್ಗರ್ ತಿನ್ನೋದಂದರೆ ಹೋಲ್ ವೀಟ್ ಬನ್ ಅಂತ ಸಿಗತ್ತೆ, ಅದನ್ನು ಟ್ರೈ ಮಾಡಿ. ಗೋಧಿ ಅಂಶ ಜಾಸ್ತಿ ಇರುತ್ತೆ, ಫುಲ್ ಗೋಧಿಯಲ್ಲಿ ಇರಲ್ಲ, ಸ್ಕ್ಯಾಮ್ ಮಾಡ್ತಾರೆ ಜನರು. ಸ್ವಲ್ಪ ಎಷ್ಟಾಗತ್ತೆ ಅಷ್ಟು ಹೆಲ್ದಿ ಇರತ್ತಲ್ಲ. ಸೊ ಇದನ್ನೊಂದು ತಗೊಳ್ಳಿ.
ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು, ಅದಕ್ಕೆ ನಾನು ಕುಕ್ ಮಾಡ್ಕೊಂಬಿಡೋಣ ಅಂತ ನಾನೇನು ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಅಂಟಿಸ್ಕೋಬೇಕಾಯ್ತು. ನಿಮ್ಮ ಮನೇಲಿ ಮಾಡಿ ಒಂಥರ ಮಜಾ ಇರುತ್ತೆ ಮಾಡೋದಕ್ಕೆ. ನಿಮಗೆ ಕುಕ್ ಮಾಡೋದು ಒಂದು ಮಜಾ, ಮಜಾ ಮಾಡ್ಕೊಂಡು ಕುಕ್ ಮಾಡ್ಬೇಕು. ಏನು ಬ್ರೋ? ಕುಕ್ ಮಾಡಿ ಕುಕ್ ಮಾಡ್ಬೇಕಲ್ಲ ಅಂತ ಕುಕ್ ಮಾಡಬಾರ್ದು
ಹೌದಪ್ಪ. ಯಾವಾಗ ನಿಮಗೆ ಮಜಾ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಕುಕ್ಕಿಂಗಲ್ಲಿ?
ಬ್ರೋ. ನಿಮ್ಮನ್ನು ನೋಡಿ ಬ್ರೋ, ಬೇರೆ ಮನೆ ಕುಕ್ ಮಾಡ್ಬೇಕಾದ್ರೆ ನೋಡಿ ನೋಡಿ ಮಜಾ ಬರುತ್ತೆ ಕುಕ್ ಮಾಡೋದು ನಾವು ಅಂತ. ಬ್ರೋ ಬೇರೆ ಏನೇನು ಮಾಡ್ತೀರಾ ನೀವು ಈ ಥರ ಜಂಕ್ ಐಟಮ್ಸಲ್ಲಿ ತಿನ್ನೋ ಥರ?
ಜಂಕ ಬ್ರೋ, ಶವರ್ಮಾ.
ಹಾಂ, ಈ ಥರ ಅಂದರೆ ಇದು ಶವರ್ಮ ಮಾಡ್ತೀರಾ? Next shawarma guys, shawarma shawarma
ಇವ್ರದ್ದು ಕುಕ್ಕಿಂಗ್ ವ್ಲಾಗ್ ಒಂದು ಪ್ಲೇ ಲಿಸ್ಟ್ ಮಾಡಿಬಿಡಿ ಬ್ರೋ.
play list ಮಾಡ್ಬಿಡ್ತೀನಿ ಕುಕ್ಕಿಂಗ್ ವಿತ್ ಶ್ರವಣ್ ಅಂತ. ನೆಕ್ಸ್ಟ್ ಶವರ್ಮಾ ಗಾಯ್ಸ್ ಬೇಕು ಅಂದರೆ
ಬ್ರೋ ಇದು ಕೇಳಿ ಬ್ರೋ, ಈ ಥರ ನಿಮಗೆ ಸಹ ತಿನ್ಲಿಕ್ಕೆ ಇಷ್ಟ ಇದೆಯಾ ಕೇಳಿ
ಎಂತ ಯಾರಿಗೆ ಇಷ್ಟ ಇವ್ರಿಗ ಆಡಿಯನ್ಸ್ ಸ್ನೇಹಿತರೆ ಹೇಳಿ, ನಿಮ್ಗೆ ಅಕಸ್ಮಾತ್ ಏನೋ ಈ ಥರ ತಿನ್ನೋಕೆ ನಿಮಗೂ ಇಷ್ಟ ಇದ್ದರೆ ಮಾಡಿ ನಿಮ್ಗೆ ಕಳಿಸ್ತೀವಿ ಮನೆಗೆ.
ಆಡಿಯನ್ಸ್ಗೆ. ಮಾಡಿ ಕಳ್ಸೋಣ, ದುಡ್ಡು ಕೊಡಬೇಕು
ದುಡ್ಡು ಬೇಡ, ಫ್ರೀಯಾಗಿ ಮಾಡ್ಕೊ. ನಮ್ಮ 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 ಇಷ್ಟಪಟ್ಟಿರೋ ಜನಗಳಿಗೆ ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ.
ಸುಮ್ಮನೆ ಬ್ರೋ. ಹಾಂ,
ಸೊ ನಿಮ್ಗೆ ಬೇಕು ಅಂತಂದರೆ ದಯವಿಟ್ಟು ತಿಳಿಸಿ, ನಾವು ಕುಕ್ ಮಾಡಿ ನಿಮಗೆ ತಂದು ಕೊಡ್ತೀವಿ, ತಿನ್ನಿ ನೀವು, ಓಕೆನಾ?
ಇನ್ನು ಈಸಿ ಬ್ರೋ ಕೆಲಸ, ಇನ್ನು ಅಸೆಂಬ್ಲಿಂಗ್ ಅಷ್ಟೇ.
ನೆಕ್ಸ್ಟ್ ಎಂತ ಗಾಯ್ಸ್, ಹತ್ತು ಲಕ್ಷದ ರೂಮ್ಗೆ ಹೋಗೋಣ ಬನ್ನಿ.
ಏ ಬ್ರೋ ಸ್ನೇಹಿತರ, ಹಾಗೆಲ್ಲ ಎಂತ ಸಹ ಇಲ್ಲ, ಸುಳ್ಳು ಬಂಡಲ್.
ಇವಾಗ ನಾವು ಶಾಂಬರ್ದು ಶೂ ಕಲೆಕ್ಷನ್ಗಳು ನಿಮಗೆ ಓದುವಾಗ ಹೇಳಿ ತೋರಿಸ್ತೀನಿ ಅಂತ. ಸೊ ಇವಾಗ ಇಷ್ಟು ಕಲೆಕ್ಷನ್ಗಳಿದೆ ಶೂಗಳದು. ಸೊ ಬ್ರೋ ನಿಮ್ಮದು ಲೋಯೆಸ್ಟು, ನಿಮ್ಮ ಶೂ ಕಲೆಕ್ಷನ್ ಲೋಯೆಸ್ಟ್ ಶೂ ಯಾವುದು ಹೇಳಿ, ಎಲ್ಲಿದೆ ಲೋಯೆಸ್ಟ್ ಶೂ?
ಲೋಯೆಸ್ಟಾ?
ಹ್ಞೂ, ಕಮ್ಮಿ ಕಾಸ್ದು ಬ್ರೋ. ಇವ್ರು ಕಮ್ಮಿ ಕಾಸೆ ಹತ್ತು ಸಾವಿರ ರೂಪಾಯಿ ಮೋಸ್ಟ್ಲಿ.
ಏ ಹಾಗೇನಿಲ್ಲ ಬ್ರೋ, ಕಮ್ಮಿ ಕಾಸು
ಗಾಯ್ಸ್ ನೋಡಿ ಗಾಯ್ಸ್ ಹುಡುಕ್ತಿದ್ದಾರೆ, ಆ ಲೋಯೆಸ್ಟ್ ಶೂನು ಹುಡುಕ್ತಾರೆ ನೋಡಿ.
ಬ್ರೋ. ಒಂದು ನಿಮಿಷ, ಇದು ಮೂರ ಏನೋ ಇದೆ,
ಹಾಂ ಹಾಂ ತೋರಿಸಿ. ಸೊ ಗೈಸ್
ನಂಗೆ ನೆನಪಿಲ್ಲ, ಬಟ್ ಇದು ಜಾಸ್ತಿ ಇಲ್ಲ ಇದಕ್ಕೆ ರೇಟ್.
ಅಡಿಡಾಸ್ದು ಎಷ್ಟು ಬ್ರೋ ಇದು?
ಮೂರು ಒಳಗೆ, ನಂಗೆ ಎಷ್ಟಂತ ಗೊತ್ತಿಲ್ಲ.
ಮೂರು ಸಾವಿರ ಒಳಗಡೆ ಇದೆಯಾ ಇದು?
ಹಾಂ, ನಂಗೆ ನೆನ್ಪು ನಂಗೆ ನೆನಪಿಲ್ಲ ನನ್ನ ಪ್ರಕಾರ.
ಓಕೆ ಬ್ರೋ, ಇಷ್ಟು ಶೂ ಅಲ್ಲಿ ನೀವು ಯಾಕೆ ಫಸ್ಟು ಶೂ ತೊಗೊಂಡಿದ್ದು? ಗ್ಯಾಪ್ನ ಇದೆ ಹೋಗ್ಲಿ, ಫಸ್ಟ್ ಶೂ ಯಾಕೆ ತೊಗೊಂಡ್ರಿ?
ಫಸ್ಟ್ ಶೂ ತಗೊಂಡಿದ್ದು ಇಲ್ಲಿ ಇಲ್ಲ, ನಾನು ಬೇರೆ ಕಡೆ. ನಾನು ಬ್ರೋ ಇದು ಅಲ್ಲ, ನನ್ನ ಕಲ್ ನನ್ನ ನನ್ನ ಜಿಮ್ಮಲ್ಲಿ ಸ್ಪೋರ್ಟ್ಸ್ ಶೂ ಎಲ್ಲ ಜಿಮ್ಮಲ್ಲಿದೆ, ಬಟ್ ಇಷ್ಟರಲ್ಲಿ
ಹಾಂ ಹಾಂ ಫಸ್ಟು ಶೂ ತೊಗೊಂಡಿದ್ದು
ಎರಡು ಸಾವಿರದ ಇಪ್ಪತ್ತ ಎರಡು
ಇದು ತೊಗೊಂಡಿರಾ?
ಇದು ನಾನು ಫಸ್ಟ್ ಟೈಮ್ ನಾನು ಸ್ವಲ್ಪ ಒಳ್ಳೆ ಶೂ ತೊಗೊಳ್ಬೇಕಂತ ಹೇಳಿ, ಇಪ್ಪತ್ತೆರಡು ಇಪ್ಪತ್ತೊಂದು ನೆನಪಿಲ್ಲ, ಫಸ್ಟ್ ಟೈಮ್ ಒಳ್ಳೆ ಶೂ ತೊಗೊಳ್ಬೇಕಂತ ಈ ಶೂ ತೊಗೊಂಡಿದ್ದೆ.
ಹ್ಞೂ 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 ಹ್ಞೂ
Eight thousand rupees
eight thousand rupees shoe ಇದು, Skechers.
first shoe. And comfort wise ತುಂಬ ಚೆನ್ನಾಗಿದೆ. ಏ ಇನ್ ಡೀಟೇಲ್ ನಾನು ನನ್ನ ವೀಡಿಯೋಲಿ ಎಲ್ಲ ಹೇಳಿದ್ದೀನಿ, ಆಲ್ರೆಡಿ ಹಾಕಿದ್ದೀನಿ ವಿಡಿಯೋ.
ಹಾಂ, ಶ್ರವಣ್ ನೆಕ್ಸ್ಟ್ ವ್ಲಾಗಲ್ಲಿ ಹಾಕಿದ್ದಾರೆ, ಶೂ ವ್ಲಾಗಲ್ಲಿ. ಸೊ ಅವ್ರದ್ದು ನೋಡಿ ಗೊತ್ತಾಗುತ್ತೆ ಡೀಟೇಲ್. ಬ್ರೋ ಹೈಯೆಸ್ಟು ತುಂಬ ಕಾಸ್ಟ್ಲಿ ಎಷ್ಟು ಶೂ ನಿಮ್ಮಲ್ಲಿ?
ಅದು ಹೇಳೋದು ಬೇಡವಾ?
ಏ ತೋರಿಸಿ ಬ್ರೋ, ಎಲ್ಲಿದೆ ಹೈಯೆಸ್ಟ್ ಕಾಸ್ಟ್ಲಿಯೆಸ್ಟ್ ಶೂ ಇದಾ? ಯಾವ ಬ್ರ್ಯಾಂಡ್ ಬ್ರೋ ಇದು? Jimmy Jimmy Choo London.
Jimmy Choo.
Jimmy Choo London ಇದು ಹೈಯೆಸ್ಟ್ ನಿಮ್ಮ ಇಷ್ಟು ಶೂಗಳಲ್ಲಿ ಹೈಯೆಸ್ಟ್ ಕಾಸ್ಟ್ ಬಂದು ಈ ಶೂ. ಸೊ ಇದು ನನ್ನ ಪ್ರಕಾರ ಈ ಶೂಗೆ ನಾನೇ ಹೇಳ ಒಂದು ಗೆಸ್ಸೇ ಹೇಳ, ಒಂದು ಫಿಫ್ಟಿ ಫೋರ್ ತೌಸಂಡ್ ಇರುತ್ತೆ ಬ್ರೋ.
ಹಾಂ ಹಾಂ ಏನೋ ಇದೆ ಸ್ನೇಹ ಸ್ನೇಹಿತರೆ, ಜಿಮ್ಮಿ ಶೂ ಶೂ ಎಷ್ಟಂತ ಹೋಗಿ ಗೂಗಲ್ ಮಾಡಿ ನೋಡಿ ನೀವೇ.
ಎಷ್ಟಿರುತ್ತೆ? ಐವತ್ತು ಸಾವಿರ ನಾನು ಅಂದೆ, ಇನ್ನೂ ಜಾಸ್ತಿ ಆಗುತ್ತಾ?
ಇಲ್ಲ ಗೂಗಲ್ ಮಾಡಿ ನೋಡೋಕೆ ಹೇಳಿ, ನಾವು ಹೇಳೋದು ಯಾಕೆ?
ಹೇಳಿ ಬ್ರೋ, ಪರವಾಗಿಲ್ಲ. ಒಬ್ಬ ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಗೂಗಲ್ ಮಾಡಿ ನೋಡೋಷ್ಟು ಟೈಮ್ ಇರಲ್ಲ.
ಅಯ್ಯೋ ಅದೇ ನೀವು ಹೇಳಿದ್ರೆ ಅದ್ರ ಹತ್ರನೇ ಎಲ್ಲೋ ಎಲ್ಲೋ ಅದ್ರ ಹತ್ರ ಹತ್ರ
ಐವತ್ತಕ್ಕಿಂತ ಜಾಸ್ತಿನಾ ಫಿಫ್ಟಿಗಿಂತ ಕಮ್ಮಿನಾ?
ಸ್ವಲ್ಪ ಜಾಸ್ತಿ ಸ್ವಲ್ಪ ಕಮ್ಮಿ
ಮೋಸ್ಟ್ಲಿ ಸೆವೆಂಟಿ
ಗೊತ್ತಿಲ್ಲ ನನಗೆ, ನೀವು ನೋಡಿ ಹೋಗಿ. ಹಾಗೆಲ್ಲ ವಿಷಯ
ಗೈಸ್ ಇರುತ್ತೆ, ಸೆವೆಂಟಿ ಬಂದಿರುತ್ತೆ ಪಕ್ಕ. ಒಂದು ಲಕ್ಷ ಶೂ, ಒಂದು ಲಕ್ಷ ಶೂನಾ ಇದು?
ಇಲ್ಲ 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 ಏ ಇಲ್ಲ ಸ್ನೇಹಿತರೆ.
ಒಂದು ಲಕ್ಷದ ಶೂ ನೋಡಿ. ಓಕೆ, ಇದು ಶೂ ಕಲೆಕ್ಷನ್ ಬ್ರೋ.
ಬ್ರೋ I T ಹಾಂ
ಒಂದು ಕೆಲಸ ಮಾಡಿ ಬ್ರೋ, ನೀವು ಬ್ರೋ ಒಂದು ಕೆಲಸ ಮಾಡಿ, ಹೆಂಗೆ ಗೊತ್ತಾ, ಇವಾಗ ನನ್ನ ಫ್ರೆಂಡ್ಸ್ಗಳಿದೆ, ನಾನು ಕಾರ್ತಿಕ್ಕು ಸೂರ್ಯ ಎಲ್ಲ ನಿಮ್ಮ ಫ್ರೆಂಡ್ಸು, ಒಂದು ರೋ ಕೊಡಿ ಬ್ರೋ.
ಎಲ್ರಿಗೊಂದೊಂದು ಶೂ ಕೊಡ್ಲಾ?
ಈ ಈ ಒಂದು ರೋ ನನಗೆ ಕೊಡಿ, ಈ ಒಂದು ರೋ ಸಮೀರ್ ಕೊಡಿ, ಈ ಒಂದು ರೋ ಕಾರ್ತಿಕ್ ಕೊಡಿ, ಈ ಒಂದು ರೋ ಇನ್ನೊಬ್ಬರು ಫ್ರೆಂಡ್ಸ್ ಬ್ರೋ.
ನಂಗೆ ಯಾರು ಏನು ಕೊಡ್ತಾರೆ?
ನಿಮಗೆ ನಾ ಹೌದಲ್ವ,
ನಾನು ಹಾಕೊಳ್ಳೋದು, ನನ್ನ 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 ನಾನು ಶೂ ಹಾಕೊಳ್ಳೋದು ಬೇಡವಾ?
ನಾವು ಕೊಡ್ತೀವಿ ಬ್ರೋ ಅವಾಗ, ನಮಗೆ ನಮ್ಮ ಹತ್ರ ಬಂದು ಕೇಳಿ ಅವಾಗ.
ನಾನು ಶೂ ಹಾಕೊಳ್ಳಿಕ್ಕೆ ಹಲೋ ವರುಣ್ ನಂಗೊಂದು ಶೂ ಬೇಕು ಅಂತ ಕಾಲ್.
ಸೊ ಇದು ಶೂ ಕಲೆಕ್ಷನ್ಗಳು. ನೀವು ಎಲ್ಲ ಕೇಳಿದ್ರೆ ಹೋದ್ಲಾಗಲ್ಲಿ ತೋರಿಸಿ ಬ್ರೋ ಏನೇ ಕಲೆಕ್ಷನ್ ಮಾಡಿ ಇಟ್ಟಿದ್ದಾರೆ ಅಂತ. ಸೊ ಹೈಯೆಸ್ಟ್ ಕಲೆಕ್ಷನಿಂದ ಲೋಯೆಸ್ಟ್ ಕಲೆಕ್ಷನ್ವರೆಗೂ ಹತ್ರ ಶೂಗಳಿದೆ ಪ್ರೈಸ್ ವೈಸಲ್ಲಿ. ಸೊ ಬನ್ನಿ ಹೋಗೋ ಬರ್ಗರ್ ಮಾಡೋಣ. ಆಯಿತು, ಶೂ ಬ್ಲಾಗ್. ಸೊ ಓಕೆ, ಇವಾಗ ಅದನ್ನ ಹೆಂಗೆ ಮಾಡೋದಂತ ತೋರಿಸ್ತೀವಿ. ಈ ಅಸೆಂಬಲ್ ಹ್ಞೂ ಅಸೆಂಬಲ್ ಮಾಡೋದು ತೋರಿಸ್ತೀವಿ, ಓಕೆನಾ?
ಅಸೆಂಬಲ್ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಇದೆ.
ಮೊದಲು ಬನ್ ಬನ್ನಿಗೆ ಕೆಚಪ್ ಹಾಕೊಬೇಕು.
ಕೆಚಪ್ ಕೆಚಪ್ ಹಾಕುವಾಗ ಜಾಗ್ರತೆ, ಒಟ್ರ ಸ್ವಲ್ಪ
ಚೂರು ಹಾಕಿ ಬ್ರೋ. ಕೆಚಪ್ಪು ಇತ್ತಾನೆ, ಟೊಮೆಟೊ ತಿನ್ಬೋದಲ್ಲವ, ಸ್ವಲ್ಪ ಹತ್ತು ಗ್ರಾಮ್ ತಿನ್ಬೋದು.
ಟೊಮೆಟೊ ಹತ್ತು ಗ್ರಾಮ್.
ನೆಕ್ಸ್ಟ್ ಏನು ಹಾಕಬೇಕು ಟೊಮೆಟೊ ಆದಮೇಲೆ? ಸ್ಪೂನ್ ಯೂಸ್ ಮಾಡಿ ಸ್ಪ್ರೆಡ್ ಮಾಡೋದಕ್ಕೆ. ಇಲ್ಲ ನಾನು ಕೈಯಲ್ಲೇ ಮಾಡ್ಬೋದು. ನಾವು ಅಕಸ್ಮಾತ್ ನಾವು ನಮ್ಮ ಥರ ಏನು ಲೋಕಲ್ ಆಗಿದ್ರೆ ಕೈಯಲ್ಲಿ ಮಾಡ್ಬೋದು, ಅಫಿಷಿಯಲ್ ಆಗಿದ್ದರೆ ಸ್ಪೂನಲ್ಲಿ ಮಾಡಬೇಕು.
ಏ
ನೋಡಿ, ಅದಕ್ಕೆ ಅಂತಲೇ ಒಂದು ಇಟ್ಕೊಂಡಿದ್ದಾರೆ ಅದನ್ನು ಸ್ಪ್ರೆಡ್ ಸ್ಪ್ರೆಡ್ ಮಾಡೋದಕ್ಕೆ.
ಎಂತ
ಆಮೇಲೆ ನೆಕ್ಸ್ಟು ಆನಿಯನ್ನು ಒಂದು ಮತ್ತು ಮೂರು ಟೊಮೆಟೊ ಹಣ್ಣು ಹಾಕೊಬೇಕು. ಇದಕ್ಕೆ ಏನಾಗುತ್ತೆ ಸ್ಪಿನಾಚ್ ಅಂದ್ರಲ್ಲ, ಸ್ಪಿನಾಚ ಲೆಟಸ್ ಕನ್ನಡದಲ್ಲಿ ಏನಂತಾರೆ ಇದಕ್ಕೆ?
ಲೆಟಸ್ ಲೆಟಸ್
ಲೆಟಸ್ಗೆ ಕನ್ನಡದಲ್ಲಿ ಏನಂತಾರೆ ಗೈಸ್?
ಇದು ಕ್ಯಾಬೇಜ್, ಇದು ಇನ್ನೊಂದು ಗ್ರೂಪ್ ಅಂದರೆ ಫ್ಯಾಮಿಲಿ ಬ್ರೋ.
ಲೆಟಸ್
ಕ್ಯಾಬೇಜ್ ಇದೆಯಲ್ಲ ಅದರ ಥರ ಅದರ ಸಿಸ್ಟರ್ ಅಂತ ಹೇಳ್ಬೋದು. ಲೆಟಸ್ ನಂಗೆ ಕನ್ನಡದಲ್ಲಿ ಎಕ್ಸಾಕ್ಟ್ ಹೆಸರು ಗೊತ್ತಿಲ್ಲ.
ಗೈಸ್, ಲೆಟಸ್ಗೆ ಕನ್ನಡದಲ್ಲಿ ಏನಂತಾರೆ ದಯವಿಟ್ಟು ತಿಳಿಸಿ, ನಾವು ತಿಳ್ಕೊತೀವಿ, ನಮ್ಗೆ ಗೊತ್ತಿಲ್ಲ ನಾವಿಬ್ಬರಿಗೆ, ದಡ್ರು ನಾವು.
ನೆಕ್ಸ್ಟ್ ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋಕ್ಕೆ ಸಿ ನಿಮ್ಮ ಹತ್ರ ಆಪ್ಷನ್ ಎರಡಿದೆ.
ಹಾಂ,
ನಿಮಗೆ ತಂದೂರಿ ಟೇಸ್ಟ್ ಬೇಕು ಅಂದರೆ ತಂದೂರಿ ಮೇಯೋ ಹಾಕ್ಬೋದು, ನಿಮಗೆ ಬಾರ್ಬೆಕ್ಯೂ ಬರ್ಗರ್ ಬೇಕು ಅಂದರೆ ಬಾರ್ಬೆಕ್ಯೂ ಹಾಕ್ಬೋದು.
ಓಕೆ, ಬಾರ್ಬೆಕ್ಯೂ ಹಾಕೊಬೋದು,
ನಾವು ಯಾವ್ದು ಮಾಡಿ ತಂದೂರಿ ಮಾಡೋಣ?
ನಿಮ್ಮಿಷ್ಟ, ತಂದೂರಿ ಮಾಡೋಣ.
ತಂದೂರಿ ಮಾಡೋಣ. ಎರಡು different different flavour
okay,
mix ಮಾಡಿದರೆ ಚೆನ್ನಾಗಾಗಲ್ಲ, ಯಾವ್ದಾದ್ರು ಒಂದು ಹಾಕಿ.
ನೋಡಿ, ನೀವು ಅಕಸ್ಮಾತ್ ಏನೋ ಬರ್ಗರ್ ತಿನ್ನಬೇಕು ಅಂತ ನೀವು ಆಚೆ ಹೋಗಿ ತಿಂದರೆ ಒಂದು ಬರ್ಗರ್ ಬಂದ್ಬಿಟ್ಟು three fifty rupees three seventy rupees ಇರುತ್ತೆ ಅಲ್ಲೊಬ್ರ? ಒಂದು ಬರ್ಗರು ತ್ರೀ ಸೆವೆಂಟಿ ಅಂದ್ಕೊಳ್ಳಿ.
ಹಾಂ
ಅದೇ ನೀವು ಆವಾಗ ನೀವು ಶಾಪಿಂಗ್ ಮಾಡ್ಬೇಕಾದ್ರೆ ಎಷ್ಟು ಖರ್ಚಾಯ್ತು ಹೇಳಿ? ಬರೀ ಏಳ್ನೂರು ರೂಪಾಯಿ ಖರ್ಚಾಯಿತು. ಸೊ ಏಳ್ನೂರು ರೂಪಾಯಿಗೆ ನಾವು ನಾಲ್ಕು ಬರ್ಗರ್ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ, four burgers ತಿನ್ಬೋದು.
bro, more than that
ಹಾಂ, ಹೈಜಿನಿಕ್ ಆಗಿರುತ್ತೆ ಮತ್ತು ಹೆಲ್ದಿ ಎಲ್ಲ ಕೌಂಟ್ ಆಗುತ್ತೆ.
hygienic, healthy, ಎಷ್ಟು ಕ್ಯಾಲೋರೀಸ್ ಇದೆ.
ಸೊ ನೋಡಿ, ಯಾವ್ದು ಬೆಸ್ಟು ನೀವೇ ಯೋಚನೆ ಮಾಡಿ. ಮನೇಲೇ ಮಾಡ್ಕೊಂಡು ತಿನ್ನೋದು ಸಿಕ್ಕಾಪಟ್ಟೆ ಬೆಸ್ಟು, ಆಚೆ ಆಚೆ ತಿನ್ನೋಕ್ಕಿನ್ನ. ನನ್ನ ಪ್ರಿಫರು ಮನೆ ಫುಡ್. ಸೊ ಈ ಥರ ಶ್ರವಂಬ್ರು ಅವಾಗ ಅವಾಗ ನಮ್ಗೆ ಈ ಥರ ಟೀಚ್ ಮಾಡ್ತಿದ್ರೆ ನಾವು ಮಾಡ್ಕೊಂಡು ತಿಂತಾ ಇರ್ತೀವಪ್ಪ, ಆಚೆ ತಿನ್ನಲ್ಲ ಯಾರನ್ನು.
Next
So yes, burger ready. So guys, ಇವಾಗ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ ಬರ್ಗರ್ದು.
ಫುಲ್ ಬೈಟ್, ಹಾಂ ಬಿತ್ತು ಬಿತ್ತು ಹೊರಗೆ.
ಹ್ಞೂ ಹ್ಞೂ
ಹಾನೆಸ್ಟ್.
ಸಕ್ಕತ್ತಾಗಿದೆ ನಿಜವಾಗ್ಲೂ ಸಕ್ಕತ್ತಾಗಿದೆ.
ಹಾಂ ಪಾಸಾ? ಹೋಟೆಲ್ ಹಾಕ್ತೀನಿ ನಾನು.
ಹಾಕಿ ಬ್ರೋ ಒಂದು ನಿಜವಾಗ್ಲೂ ಬ್ರೋ, ಅಕಸ್ಮಾತ್ ನೀವೇನೋ ಹೆಲ್ತಿ ಫುಡ್ಡು ಹೋಟೆಲ್ ಹಾಕಿದ್ರೆ ನಾನೇ ಇರ್ತೀನಿ ಡೈಲಿ ಕಸ್ಟಮರು.
ಹಾಂ ನೋಡಿ ಸ್ನೇಹಿತರೆ, ಇದೇ ಮಾತು ಹಾಕ್ತೀನಿ ನಾನು, ಬರ್ತೀರಾ ತಾನೇ?
ಗೈಸ್ ಎಲ್ಲರೂ ನಿಜನೂ ಕಮೆಂಟ್ ಮಾಡಿ.
ಬ್ರೋ ಕಮೆಂಟ್ ಮಾಡಕ್ಕೆ ಹೇಳಿ ಬ್ರೋ, ಎಷ್ಟು ಜನ ಬಂದು ಆರ್ಡರ್ ಮಾಡ್ತಾರೆ ಬರ್ತೀರಾ ಅಂತ.
ಹ್ಞೂ ಪಕ್ಕಾ ಬರ್ತದೆ ಜನ. ನಿಜವಾಗ್ಲೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದೇ ಟೈಮ್ ಹೋಗ್ತೀನಿ, ಗೊತ್ತಾಗುತ್ತೆ ನಿಮಗೇನೆ.
ಈಸಿ, ಬಟ್ ನೀವು ಇಂಗ್ರೀಡಿಯೆಂಟ್ಸ್ನ ಕರೆಕ್ಟಾಗಿ ಚೂಸ್ ಮಾಡ್ಕೋಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ
ತನ್ನ
super.
full bite bro, paneer will not come or else paneer should come. Hotel ಲೆಕ್ಕದಲ್ಲಿ, ಕೆ ಎಫ್ ಸಿ ಲೆಕ್ಕದಲ್ಲಿ ಆಗಲಿಲ್ಲ, ಬಟ್ ಹೋಮ್ ಲೆವೆಲಲ್ಲಿ ಹೇಗಿದೆ?
How is it bro? K F C ಬರೋಕ್ಕೆ ಸೂಪರ್ ಆಗಿದೆ ಬ್ರೋ.
ಬ್ರೋ, ನನಗೆ ಬರ್ಗರ್ ಇಷ್ಟ ಆಗೋದೆ ಲಿಯೋನ್ ಗ್ರಿಲ್ಲಲ್ಲಿ.
ಸತ್ಯ. ಹಾಂ
ಪ್ರಾಮಿಸ್, ಆ ಲೆವೆಲಲ್ಲಿ ತುಂಬ ಚೆನ್ನಾಗಿದೆ.
ಪಾಸ್.
ಹೇಳಿರಪ್ಪ ಪಾಸೆ ಬ್ರೋ, ಹತ್ತು ನಿಮಿಷಕ್ಕೆ ಬರ್ಗರ್ ರೆಡಿ.
ಎಷ್ಟೊತ್ತು? ಹತ್ತು ನಿಮಿಷ. ಹೆಲ್ದಿ ಬರ್ಗರ್
ಎಸ್, ಹೆಂಗಿದೆ ಮಚ್ಚ? ಕ್ರೇಜಿ ಅಲ್ಲ ಬ್ರೋ?
ಹಿಡಿದ್ರಲ್ಲಿ
ಬ್ರೋ ನೀವು ನೀವು ಟ್ರೈ ಟ್ರೈ ಮಾಡಿ. ಏ ಬಿಡಿ, ನೀವೇನು ಟ್ರೈ ಮಾಡ್ತಾನೆ ಇರ್ತೀರ.
ನಾನು ತಿಂತೀನಿ ಬ್ರೋ, ನಾನು ಆವಾಗಲೂ ತಿಂತೀನಿ. ತಿಳೋಣ ಇಲ್ಲಿ.
ಸೊ ನೋಡಿದ್ರಲ್ಲ ಬರ್ಗರ್ ಎಷ್ಟು ಚೆನ್ನಾಗಿತ್ತು ಅಂತ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ನೆಕ್ಸ್ಟು ಶವರ್ಮಾ ವ್ಲಾಗ್ ಬರುತ್ತೆ, ಬೇಕು ಅಂತಂದರೆ ಶವರ್ಮಾ ಜೊತೆ ಶವರ್ಮಾ ವ್ಲಾಗ್ ಬರುತ್ತೆ, ಬೇಕು ಅಂದರೆ ಕಮೆಂಟ್ ಮಾಡಬೇಕು, ನಿಮ್ಮ ಚಾನಲ್ ಮಾಡಿ ನೀವು.
ಹಾಂ, ನನ್ನ ಚಾನಲಲ್ಲಿ ನನ್ನ ಚಾನಲಲ್ಲಿ.
ಸೊ ಓಕೆ, ಇದ್ರ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಹಾಂ,
ಸೊ ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೆಳಗ್ಗೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. And be watching. Tata, bye, see you.
ಬಾಯ್ ಬಾಯ್ ಸ್ನೇಹಿತರೆ.